ನಮಗೆ ನಮ್ಮ ಭಾಷೆ ಬಂದರೆ ಚಂದ ಅಂತೀವಿ ನಾವು.
Dboss ಅವರು ಮುಂದಿನ ತಿಂಗಳಲ್ಲಿ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಾ ಇದೆ. ಬಿಗ್ ಬಾಸ್ ಬಗ್ಗೆ ನಿಮ್ಮ ಅಭಿಪ್ರಾಯ ಕೇಳಲೇಬೇಕು ನಾನು.
ಅದೇ ಏನು ಅಭಿಪ್ರಾಯ ಅದ್ರ ಬಗ್ಗೆ? ಇವಾಗ ಕಿಚ್ಚ ಸುದೀಪ್ ಸರು ಏನೋ ನಡ್ಸ್ಕೊಡಲ್ಲ ಅಂತ ಏನೋ ಅವರು ಮಾಡೋದಿಲ್ಲ ಅನ್ನೋದೊಂದು ವಿಷಯ ಗೊತ್ತು.
ಹ್ಮ್ ಹ್ಮ್
ಬಟ್ ನಮ್ಮ ಮನೆ ನಮ್ಮ ಏನಾದರೂ ಆಸೆ ಅವಕಾಶ ಬಂದರೆ ಹೋಗ್ತೀವಿ, ಹಂಗಂತ ಏನಿಲ್ಲ. ಅವರವರು ಗೊತ್ತಲ್ಲ ಗೌಡ್ರೆ, TRP ಎಲ್ಲರೂ ಕೂಡ TRP ನೋಡೋದು. ಯಾಕೆಂದರೆ ಅವರು ಕೂಡ ಸ್ವಾರ್ಥದಿಂದ ನೋಡಬೇಕಲ್ವಾ. ಅವ್ರವ್ರಿಗೆ ಯಾರಿಗೆ ಇಷ್ಟ ಬರುತ್ತೋ ಅವ್ರವ್ರನ್ನ ಕರ್ಕೋತಾರೆ, ಆಡ್ತಾರೆ, ಮುಗಿಸ್ತಾರೆ ಅಷ್ಟೇ.
ಈಗ kichcha sudeep ಅವ್ರು ಬರಲ್ಲ ಅಂತ ಹೇಳಿದ್ರಿ, ಬೇರೆ ಯಾರು ಬಂದ್ರೆ ಚಂದಾಗಿರುತ್ತೆ ಅಂತ ನಿಮ್ಗೆ ಅನ್ಸುತ್ತೆ?
ಅಲ್ಲ, ನಮಗೆ ನಮ್ಮ ಭಾಷೆ ಬಂದರೆ ಚಂದ ಅಂತೀವಿ ನಾವು.
Dboss ಅವರು ನನಗೆ ಅದೆಲ್ಲ ಆಗ ಬರೋಕ್ಕಿಲ್ಲ ಅಂತ ಮೊದಲೇ ಹೇಳಿದ್ರು.
ಅದೇ ಅದೇ ಗೊತ್ತು.
ಆಮೇಲೆ ಇನ್ನೊಂದು ಜೈಲೊಳಗಡೆ ಇದ್ದಾರೆ, ಅದು ಸಾಧ್ಯ ಆಗಲ್ಲ.
ಅಲ್ಲ, ಅಂದರೆ ನಮ್ಮ ಬಾಸ್ಗೂ ಬರೋಲ್ಲ. ಮತ್ತು ಯಾಕೆಂದರೆ ಅವರು ಅಷ್ಟೊಂದು ಗೊತ್ತಲ್ಲ ನಿಮಗೆ, ನಮ್ಮ ಮೊದಲಿಂದನೂ ಕೂಡ ಎಲ್ಲೂ ಕೂಡ ಯಾವುದೇ TV ಮಾಧ್ಯಮದಲ್ಲಿ ಕಾಣಿಸ್ಕೊಂಡಿದ್ದು ತುಂಬ ಕಡಿಮೆ. ನೋಡಬೇಕು, ಯಾಕೆಂದರೆ ನಾವು ನಮ್ಮ ಅನಿಸಿಕೆನೇ ಹೇಳ್ತೀವಿ, ಎಲ್ಲ ಜನರು ಯಾರನ್ನು ತಗೋತಾರೆ ಅನ್ನೋದು ಗೊತ್ತಿರಲ್ಲ.
ಹ್ಮ್ ಹ್ಮ್ ಯಾಕೆಂದ್ರೆ ಬಿಗ್ ಬಾಸ್ ಬಗ್ಗೆ Dboss ಅವರು ಹಿಂದೆ ಮಾತಾಡಿದ್ರು. ಯಾರೋ ಒಬ್ರು ಪ್ರಶ್ನೆಯನ್ನ ಕೇಳಬೇಕಾದ್ರೆ ಮೀಡಿಯಾದವರು ಅವ್ರು ಹೇಳಿದ್ರು, ನನಗೆ ಮುಂದೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಇಲ್ಲಿ ನಾನು ಮೈಕ್ ಹಾಕೊಂಡಿರ್ತೀನಮ್ಮ, ಆ ಮೈಕಲ್ಲಿ ಅವ್ರೇನೋ ಹೇಳ್ಕೊಡ್ತಾರೆ, ನಾನು ಇವ್ರಿಗೆ ನೋಡಿ ಏನೋ ಬೈಯೋಕ್ಕಾಗಲ್ಲ, ಅವ್ರೇನೋ ಹೇಳ್ಕೊಟ್ರು ಅಂತ ಏನಿದೆ ವಾಸ್ತವ, ನಾನು ಅದನ್ನ ಮಾತ್ರ ಮಾತಾಡೋಕೆ ಸಾಧ್ಯ.
PCR ಏನು ಹೇಳ್ಕೊಡ್ತಾರೋ ಅದನ್ನು ಹೌದು ನಿಜ.
ಹ್ಮ್ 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 ಹ್ಮ್
ಅದೇ ಪ್ರಾಬ್ಲಮ್ ನಮ್ಮದೆಲ್ಲನ. ನಾವಲ್ಲಿ ಹೋದರೂ ಅಷ್ಟೇ, ಡೈರೆಕ್ಟಾಗೆ ಮಾತಾಡೋದು.
ಹ್ಮ್
2 ದಿನ 3 ದಿನ ಇರ್ತೀವಿ ಅಂತಲೂ ಗೊತ್ತಿಲ್ಲ.
ಹ್ಮ್ ಹ್ಮ್
ಎಲ್ಲ Dboss ಅಭಿಮಾನಿಗಳು ಅಷ್ಟೇ, ನಾನು ಒಬ್ಬನೇ ಅಂತಲ್ಲ. ಯಾಕೆಂದರೆ ಎಲ್ಲರೂ ಕೂಡ ಡೈರೆಕ್ಟಾಗಿ ಆನ್ಸರ್ ಮಾಡೋದು.
ಹ್ಮ್. ಇನ್ನು ಈ ಒಂದು ಬಿಗ್ ಬಾಸ್ಗೆ ಇವರು ನಮ್ಮ ಅಜಿತ್ ಹನುಮಕ್ಕನವರು ಬರ್ತಾರೆ ಅಂತ ಒಂದು ದೊಡ್ಡ ಒಂದು ಮಾತು ಕೇಳಿ ಬರ್ತಾ ಇದೆ, ನಿಮ್ಗೇನು ಅನ್ಸುತ್ತೆ
ಅಲ್ಲ, ಅವರೇನಾದರೂ ಬಂದರೆ ದಯವಿಟ್ಟು ನನಗೊಂದು ಅವಕಾಶ ಕೊಡಿ ಅಂತ ಕೇಳ್ತೀನಿ. ಆ ಮನುಷ್ಯ ಬಂದರೆ ಅಟ್ಲೀಸ್ಟ್ ಒಂದು 2 ದಿವಸನಾದ್ರೂ, ಒಂದು 3 ದಿನ.
ಬಿಗ್ ಬಾಸ್ ಒಳಗಡೆ ಹೋಗೋಕೆ? ಹ್ಮ್ ಹ್ಮ್
ಯಾಕೆಂದರೆ ನಾನು ಆ ಮನುಷ್ಯನ ಪ್ರಶ್ನೆ ಮಾಡಬೇಕು ಅಷ್ಟೇ.
ಹ್ಮ್ ಏನು ಪ್ರಶ್ನೆ ಮಾಡ್ಬೇಕು ಅನ್ಕೊಂಡಿದ್ದೀರಿ?
ತುಂಬ ಇದೆ, ಯಾಕೆಂದರೆ ನಮ್ಮ darshan ಸರ್ ವಿಚಾರನೆಲ್ಲ ತುಂಬ ಇದೆ.
ಹ್ಮ್
ಒಬ್ಬ ಪತ್ರಕರ್ತನಾಗಿ ಅವ್ರು ಮಾಡೋ ಕೆಲಸ ಏನಿದೆ, ನಾವು ಅವ್ರಿಗೆ ಏನು ಹೇಳ್ಕೊಡೋದಲ್ಲ, ಏನು ಕೇಳೋದಿದೆ, ಈ ರೀತಿ ತಪ್ಪು ಸರಿ ಏನೋ ತುಂಬ ಮಾತಾಡೋದಿದೆ.
ಹ್ಮ್ ಹ್ಮ್
ಅದೆಲ್ಲ ಅಲ್ಲೇ ಮಾತಾಡಿದ್ರೇ ತುಂಬ ಚಂದ.
ಹ್ಮ್ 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 ಹ್ಮ್. ಒಟ್ಟಿನಲ್ಲಿ ಈಗ ಅಜಿತ್ ಅವ್ರೇನಾದ್ರು ಇದ್ಕೋದ್ರೆ ನಿಮಗೂ ಒಂದು ಅವಕಾಶ ಸಿಗಬೇಕು ಅಂತ ಬಲವಾಗಿ ಕೋರ್ಕೊಳ್ತೀರ, ಕೇಳ್ಕತ್ತೀರ.
ಹೌದೌದು, ಬಲವಾದ ಒಂದು ಕೋರಿಕೆ ಇದೆ.
ಹ್ಮ್ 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 ಹ್ಮ್. ಓಕೆ ಓಕೆ, ಇನ್ನು ಬಿಗ್ ಬಾಸ್ ಬಗ್ಗೆ ಏನಾದರೂ ನಿಮ್ಮ ಒಂದು ಅನಿಸಿಕೆಯನ್ನು ಹೇಳೋದಾದರೆ?
ಇಲ್ಲ, ನಮ್ಮ ಬಾಸ್ ಬಂದರೆ ಸಾಕಾಗಿದೆ.
ಹ್ಮ್
ದಯವಿಟ್ಟು ಆ ದೇವರು ಇವತ್ತು ಕೂಡ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗಿದ್ವಿ, ಅಲ್ಲೂ ಕೂಡ ನಮ್ಮ ಬಾಸ್ ಬಗ್ಗೆ ಕೇಳ್ಕೊಂಡಿದ್ದೀವಿ ಬರಲಿ ಅಂತ.
ಹ್ಮ್ ಹ್ಮ್
ಯಾಕೆಂದರೆ ನಾವು ಒಂದು ಹುಡುಗಿನ ಇಷ್ಟಪಡಲ್ಲ, ಆ ರೇಂಜಿಗೆ ನಮ್ಮ ಬಾಸ್ನ ಇಷ್ಟಪಡ್ತೀವಿ.
ಹ್ಮ್ ಹ್ಮ್.
ದಯವಿಟ್ಟು ಆದಷ್ಟು ಬೇಗ ನಮ್ಮ ಬಾಸ್ ಬರಲಿ. ಎಲ್ಲರೂ ಕೂಡ ಸಾಂಗ್ ಕೇಳಿ ಶೇರ್ ಮಾಡಿ.
Thank you, ನಮಸ್ಕಾರ.